ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಸೊಪ್ಪಮ್ಮ ಸೊಪ್ಪು ಅನ್ಕಂತ ಕೂಕೆ ಅಂತ ಬರ್ತಾರಲ್ವಾ? ಸೊ ಅವಾಗ ನಾವು ಹೋಗ್ಬಿಟ್ಟು ಯಾವ್ದಾರ ಒಂದು ವೆರೈಟಿ ವೆರೈಟಿ ಸೊಪ್ಪುಗಳನ್ನ ನಾವು ಇವತ್ತು ಮನೆ ಮುಂದೆನೆ ಬೆಳೆದಿದ್ವಿ.
ಅದೇ ಥರ ವೆರೈಟಿ ಸೊಪ್ಪು ಅಥವಾ ಎರಡು ಥರದ ಸೊಪ್ಪು ತಗೊಂಡು ಸಾರು ಮಾಡಿದ್ವಿ.
ಸೊ ಎಲ್ಲ ಸೊಪ್ಪುಗಳನ್ನ ಹಾಕ್ಬಿಟ್ಟು ಅದನ್ನ ಸಾರು ಮಾಡೋಣ ಅಂತ.
ಎಲ್ಲ ಸೊಪ್ಪುಗಳ ಫ್ಲೇವರು ಒಂದೇ ಕಡೆ ಮಾಡಿದರೆ.
ಹೇಗಿರುತ್ತೆ ಹೇಳಿ ಅದ್ರ ಟೇಸ್ಟು. ಸೊ ಬೊಂಬಾಟಾಗಿತ್ತು ಮಾತ್ರ ಸಾರು. ನಾವು ಎಲ್ಲ ಥರದ ಸೊಪ್ಪುಗಳ್ದು ಫ್ಲೇವರು ನಿಜವಾಗ್ಲೂ ಹೇಳ್ತೀನಲ್ವ, ಯಾವ ನಾನ್ ವೆಜ್ಜು ಕೂಡ ಅದ್ರ ಮುಂದೆ ಇಲ್ಲ ಅನ್ಸ್ಬಿಡ್ತು, ಅಷ್ಟು ರುಚಿಯಾಗಿ ಬಂದಿತ್ತು. ಸೊ ಅದು ಸೊಪ್ಪುಗಳ ಹೆಸರು ಹೇಳ್ಕೆ ಅಂತ ನಾನು ಯಾವ ರೀತಿ ಯಾವ್ಯಾವ ಸೊಪ್ಪು ಏನು ಹೆಸರು ಅಂತಲೂ ಕೂಡ ಹೇಳ್ತೀನಿ, ಏನೇನು ಬೆಳೆಸಿದ್ವಿ ಅಂತ. ಇನ್ನೆಲ್ಲನೂ ಕೂಡ ನಾವು ಮನೆ ಮುಂದೆನೇ ಬೆಳೆಸಿದ್ದು, ಎಲ್ಲ ಪುಕ್ಷಟೆ ಸಿಕ್ಕಿದ್ದಲ್ವ. ಸೊ ಅದಕ್ಕೋಸ್ಕರ ಎಲ್ಲ ಥರದ ಸೊಪ್ಪು ಒಂದು ಒಮ್ಮೆಟ್ಟಿಗೆ ಹಾಕಿ ನಾನು ಮಾಡ್ತಾಯಿದ್ದೀನಿ. ಒಳ್ಳೆ ವಾತಾವರಣ, ಮಳೆ ವಾತಾವರಣನೂ ಕೂಡ ಆಗಿದೆ ತುಂಬ. ಈ ಟೈಮಲ್ಲಂತೂ ಈ ಸಾಂಬಾರು ಬಿಸಿ ಬಿಸಿ ಸಾರು ಮಾಡ್ಕೊಂಡು ಮುದ್ದೆ ಜೊತೆಗೆ ಊಟ ಮಾಡ್ತಿದ್ರೆ, ಊಟ ಮಾಡೋ ಹೊಟ್ಟೆ ತುಂಬ ಮಕ್ಕಂಬಿಟ್ರೆ ಬೆಳಗ್ಗೆ ಎಂಟು ಗಂಟೆವರೆಗೂ ಎಚ್ಚರಾಗಿರಬಾರ್ದು. ಸೊ ಅದಕ್ಕೋಸ್ಕರ ಇವತ್ತು ಸಾಂಬಾರನ್ನ ತೋರಿಸ್ತಾ ಇದ್ದೀನಿ, ಆ ಸೊಪ್ಪುಗಳ ಜೊತೆಗೆ ನೋಡ್ಕೊಳ್ಳಿ.
ಬಿಳೆ ಬಳೆ ಒಡಕಲು ಸೊಪ್ಪು, ಬಾಳೆ
ಬಿಳೆ ಬಡವ ಬಿಳೆ ಬಳೆ ಒಡಕ್ಲು, ಹ್ಞೂ
ಸೊಪ್ಪು, ಇದು ಎಳರ್ಬೆ ಸೊಪ್ಪು, ಹ್ಞೂ ಇದು ಹುಳ್ಚಿಕ್ಕಿ ಸೊಪ್ಪು, ಹ್ಞೂ ಇದು ಪಲ್ಕದ ಸೊಪ್ಪು, ಇದು ಗೋಣಿ ಸೊಪ್ಪು.
ಎಳೆ ಅರ್ಬಿ, ಹ್ಞೂ ಇದು ಉಳ್ಚಿಕ್ಕಿ ಸೊಪ್ಪು, ಇದು ಪಾಲಕ್ ಸೊಪ್ಪು, ಇದು ಗೋಣಿ ಸೊಪ್ಪು. ಈಗ ಎಲ್ಲ ಸೊಪ್ಪುಗಳನ್ನು ಕೂಡ ನಾನು ಚೆನ್ನಾಗಿ ಕ್ಲೀನ್ ಮಾಡಿ ತೊಳ್ಕೊಂಬಿಟ್ಟು ಇವಾಗ ಒಂದು ಕುಕ್ಕರಲ್ಲೇ ಹಾಕೊಂಡಿದ್ದೀನಿ. ಫಸ್ಟ್ ಇದನ್ನ ಎಲ್ಲ ನಾವು ಬೇಯಿಸ್ಬೇಕಾಗುತ್ತೆ ಚೆನ್ನಾಗಿ. ಈಗ ಒಂದು ಬಟ್ಲಷ್ಟು ತೊಗರಿ ಬೇಳೆನ ಹಾಕೋತಾ ಇದ್ದೀನಿ. ಈಗ ಎರಡು ಮೀಡಿಯಂ ಸೈಜು ಟೊಮೆಟೊ ಹಣ್ಣನ್ನ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಈಗ ಒಂದು ಐದು ಹಸಿಮೆಣಸಿನ್ಕಾಯಿ ಮತ್ತು ಒಂದೇ ಒಂದು ಈರುಳ್ಳಿನ ನಾನು ಕಟ್ ಮಾಡಿ ಹಾಕೋತಾ ಇದ್ದೀನಿ. ಆ ಹಸಿಮೆಣಸಿನ್ಕಾಯಿ ಕೂಡ ನಮ್ಮ ಗಿಡದಲ್ಲೇ ಬೆಳೆದಿರೋರಿ, ಮತ್ತೆ ಯಾಕೋ ಒಣಗೋಗಿದಾವಲ್ಲ ಅಂತ ಅನ್ಕೋಬೇಡಿ, ಅವು ನ್ಯಾಚುರಲ್ ಆಗಿ ಬೆಳೆದಿರೋವು. ಮತ್ತೆ ಇದಕ್ಕೆ ರುಚಿಗೆ ಒಂದು ಸ್ಪೂನ್ ಅಷ್ಟು ಉಪ್ಪು ಹಾಕಿದ್ದೀನಿ. ಮತ್ತೆ ಸ್ವಲ್ಪ ಅರಿಶಿನ ಪುಡಿನ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಇವಾಗ ನೀರನ್ನ ಹಾಕ್ತಾ ಇದ್ದೀನಿ. ನೀರು ಎಷ್ಟು ಅಂದರೆ ಈಗ ನಾನು ಹಾಕಿರೋವಂಥ ತರಕಾರಿ ಆಗಿರ್ಬೋದು, ಸೊಪ್ಪಾಗಿರ್ಬೋದು, ಎಲ್ಲ ಕೂಡ ಒಂದು ಸ್ವಲ್ಪ ಮಟ್ಟಿಗೆ ಮುಳುಗ್ಬೇಕು ಅದರಲ್ಲಿ. ಅಷ್ಟು ನೀರನ್ನ ಹಾಕ್ಕೊಂಡು ನಾವು ಅನ್ನ ಯಾವ ರೀತಿ ವಿಜಲ್ ಬರೋ ತನಕ ಬೇಯಿಸ್ತೀವೋ ಆ ರೀತಿಯಾಗಿ ಬೇಯಿಸ್ಬೇಕಾಗುತ್ತೆ. ಸೊ ಇವಾಗ ಫುಲ್ಲು ಮುಳುಗೋ ತನಕ ನೀರು ಹಾಕೋತಾ ಇದ್ದೀನಿ ನಾನು. ಓಕೆ, ಒಂದು ಲೆವೆಲ್ಗೆ ಫುಲ್ಲು ನಾನು ಹಾಕಿರೋ ಐಟಮ್ಸು ಮತ್ತು ನೀರು ಒಂದೇ ಲೆವೆಲಲ್ಲಿ ಮುಳುಗೋ ಥರ ನಾನು ಹಾಕಿದ್ದೀನಿ ಇವಾಗ. ಸೊ ಹಾಕ್ಬಿಟ್ಟು ಆದಮೇಲೆ ಇವಾಗ ನೀವು ವಿಜಲ್ ಹೊಡ್ಸ್ಬೇಕಾಗುತ್ತೆ. ಈಗ ಏನಿಲ್ಲ ಅಂದ್ರೂ ಮಿನಿಮಮ್ ಒಂದು ಮೂರರಿಂದ ನಾಲ್ಕು ವಿಜಲ್ ಹೊಡ್ಸ್ಬೇಕಾಗುತ್ತೆ. ಯಾಕಂದರೆ ನಾವು ಹಾಕಿರೋ ಐಟಮ್ಸು ಜಾಸ್ತಿ ಇದ್ದಾವೆ, ಮತ್ತು ಅವೆಲ್ಲ ಚೆನ್ನಾಗಿ ಬೆಂದ್ಕೋಬೇಕು. ಹಾಗೆ ಸ್ಮ್ಯಾಶ್ ಮಾಡೋಕ್ಕೂ ಕೂಡ ಚೆನ್ನಾಗಿ ಈಸಿ ಆಗಬೇಕು, ಕರಗಬೇಕು ಅಂತಂದರೆ ಒಂದು ಮಿನಿಮಮ್ ಮೂರರಿಂದ ನಾಲ್ಕು ವಿಜಲ್ ಹೊಡ್ಸ್ಬೇಕಾಗುತ್ತೆ. ಈಗ ವಿಜಲ್ ಎಲ್ಲ ತೆಗಿತಾ ಇದ್ದೀನಿ ನಾನು, ಕ್ಯಾಪ್ ಎಲ್ಲ ತೆಗೆದು ನೋಡ್ತಾ ಇದ್ದೀವಿ. ಎಲ್ಲವೂ ಕೂಡ ಚೆನ್ನಾಗಿ ಬೆಂದಿದ್ದಾವೆ. ತರಕಾರಿ ಬೇಳೆ ಆಗಿರ್ಬೋದು ಎಲ್ಲ ಚೆನ್ನಾಗಿ ಬೆಂದಿದ್ದಾವೆ. ಈಗ ಈ ರೀತಿಯಾಗಿ ಚೆನ್ನಾಗಿ ಬೇಯಬೇಕದು. ಸೊ ಇದನ್ನೆಲ್ಲ ನೀವು ಅದು ಕಡಿಯೋ ಅಂತ ಕೋಲಿರುತ್ತಲ್ವ, ಮಜ್ಜಿ ಕಡಿಯೋದು, ಅದರಲ್ಲಾರು ನೀವು ಸ್ಮ್ಯಾಶ್ ಮಾಡಿ, ಇಲ್ಲ ಅಂತಂದರೆ ಸೌಟಲ್ಲೇ ಚೆನ್ನಾಗಿ ತಿರುಗಾಡಿಸಿ ಅದನ್ನು ಸ್ಮ್ಯಾಶ್ ಮಾಡಿ.
ಈಗ ಇಷ್ಟಕ್ಕೆ ಮುಗಿಲಿಲ್ಲ, ಈಗ ಇದಕ್ಕೆ ಒಂದು ಸ್ವಲ್ಪ ಒಗ್ಗರಣೆನೂ ಕೂಡ ಹಾಕ್ಬೇಕಾಗುತ್ತೆ. ಒಗ್ಗರಣೆಗೆ ನಾನು ಒಂದು ಸ್ಪೂನಷ್ಟು ಎಣ್ಣೆನ ಬಿಟ್ಕೋತಾ ಇದ್ದೀನಿ, ಒಂದರಿಂದ ಎರಡು ಸ್ಪೂನಷ್ಟು ಎಣ್ಣೆ, ಜಾಸ್ತಿ ಬಿಟ್ಕೋಬಾರ್ದು. ಸೊ ಮತ್ತೆ ಒಂದು ಸ್ವಲ್ಪ ಬೆಳ್ಳುಳ್ಳಿನ ಜಜ್ಬಿಟ್ಟು ಹಾಕೋತಾ ಇದ್ದೀನಿ, ಒಂದು ಎರಡು ಬೆಳ್ಳುಳ್ಳಿನ. ಮತ್ತೆ ಇದ್ರ ಜೊತೆಗೆ ಒಂದು ಸ್ವಲ್ಪ ಜೀರಿಗೆನ ಹಾಕ್ತಾ ಇದ್ದೀನಿ. ಈಗ ಒಂದು ಸ್ವಲ್ಪ ಮಟ್ಟಿಗೆ ಫ್ರೈ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ನಾವೇನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ವ ಬೇಳೆನ, ಅದನ್ನು ಹಾಕ್ಬೇಕಾಗುತ್ತೆ. ಹಾಕ್ಬಿಟ್ಟು ಇದನ್ನು ಒಂದು ಸ್ವಲ್ಪ ಹೊತ್ತು ಕುದಿಯೋದಕ್ಕೆ ಬಿಡಬೇಕಾಗುತ್ತೆ. ಮತ್ತೆ ಇದಕ್ಕೆ ನೀವು ಬೇಕು ಅಂತಂದರೆ ಮೇಲ್ಗಡೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ ಕಮ್ಮಿ ಅನಿಸಿದ್ರೆ. ಈಗ ಒಂದೂವರೆ ಸ್ಪೂನಷ್ಟು ನಾನು ಸಾಂಬಾರು ಪುಡಿನ ಹಾಕ್ತಾ ಇದ್ದೀನಿ. ಈಗ ರುಚಿಗೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಸೊ ಆಲ್ರೆಡಿ ನಾವು ಒಂದ್ಸಲ ಉಪ್ಪನ್ನು ಕೂಡ ಹಾಕಿದ್ವಿ, ಹಂಗಾಗಿ ಈಗ ಕಮ್ಮಿ ಹಾಕೊಂಡಿದ್ದೀನಿ. ಬೇಕಾದ್ರೆ ಟೇಸ್ಟಿಗೆ ತಕ್ಕನಂಗೆ ನೀವು ನೋಡ್ಬಿಟ್ಟು ಹಾಕೊಳ್ಳಿ, ನಡೆಯುತ್ತೆ. ಮತ್ತೆ ಇವಾಗ ಮೇಲ್ಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ, ರುಚಿಯಾಗಿ ಚೆನ್ನಾಗಿ ಬರುತ್ತೆ ಫ್ಲೇವರ್ ಅನ್ನೋ ಕಾರಣಕ್ಕೆ. ಸೊ ಹಾಕ್ಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಬಟ್ ಕುದಿಯೋ ತನಕ ಬಿಟ್ಬಿಟ್ರೆ ಇಲ್ಲಿ ಮುಗೀತಿದ್ದು, ಸಾಂಬಾರು ರೆಡಿ ಆಯಿತು ಅಂತಾನೆ. ಈಗ ಸಾಂಬಾರು ಒಳ್ಳೆ ಪಳ ಪಳ ಕೊತ ಕೊತ ಕುದಿಬೇಕು, ಅಲ್ಲಿವರೆಗೂ ಕುದಿಸಿದ್ರೆ ಐತಲ್ವಾ, ಇದ್ರ ಸೊಪ್ಪಿನ ಟೇಸ್ಟ್ ಎಲ್ಲನೂ ಕೂಡ ಬಿಟ್ಕೊಂಡ್ಬಿಡುತ್ತೆ ಅದು. ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರೋ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಾನು ಬಿಡೋವಂಥ ವೀಡಿಯೋಸ್ ಪ್ರತಿಯೊಂದೊಂದು ಕೂಡ ನೋಡಿ. So thanks for watching.